Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ನೇಹಿತರೆ, ಇವಾಗ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಹೊರಗಡೆನೂ ಕೂಡ ಕ್ಲೀನ್ ಮಾಡ್ಕೊಂಡು ಒಂದು ಪುಟ್ಟ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು 5ರಿಂದ 3 ಅಂಕಿಯ ಒಂದು ಚುಕ್ಕಿ ರಂಗೋಲಿ. ಇದನ್ನು ನಾವು ಎರಡು ರೀತಿಯಲ್ಲಿ ಬಿಡಿಸ್ಬೋದು. ಇದೇ ಪ್ಯಾಟ್ರನ್ನೇ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ನಾವು ಹಾಗೂ ಕೂಡ ಈ ಒಂದು ಚಿತ್ರನ ಬಿಡಿಸ್ಬೋದು, ಸ್ವಲ್ಪ ಡಿಫ್ರೆಂಟಾಗಿ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆ ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 7 ಗಂಟೆ ಆಗಿದೆ ಸ್ನೇಹಿತರೆ. ನನಗೆ ಮುಂಚಿನ ಥರ ರೊಟೀನ್ ಬರ್ತಾ ಇಲ್ಲ, ತುಂಬ ಅಂದರೆ ತುಂಬಾ ಮಿಸ್ ಆಗ್ತಿದೆ ನನ್ನ ಒಂದು ರೊಟೀನು. ಸೊ 4 ಓ ಕ್ಲಾಕಿಗೆಲ್ಲ ಏಳ್ತಿದ್ದೆ, ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಕೊಳ್ತಿದ್ದೆ, ಮತ್ತು ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡ್ತಾಯಿದ್ದೆ. ಇವಾಗ ತುಂಬ ದಿನ ಆಯಿತು, ತುಂಬ ಅಂದರೆ ತುಂಬ ದಿನ ಆಯಿತು. ಅಂದರೆ ನನಗೆ ಮಧ್ಯದಲ್ಲಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ನಾನು ಆ ರೊಟೀನನ್ನು ಮತ್ತೆ ಪಿಕಪ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ, ಆಗ್ತಾನೇ ಇಲ್ಲ. ಸೊ ಈ ಒಂದು 3 ಡೇಸ್ ಅಂತೂ ತುಂಬಾ ಅಂದ್ಕೊಂಡೆ ಏಳಲೇಬೇಕು ಅಂತ ಹೇಳ್ಬಿಟ್ಟು, ಬಟ್ ಆಗ್ತಾನೇ ಇಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ, ಚಳಿಗೆ ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಬಟ್ ಏಳೋದಕ್ಕೆ ಆಗ್ತಾನೇ ಇಲ್ಲ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ 4 ಓ ಕ್ಲಾಕಿಗೆ ಏಳೋದಕ್ಕೆ, ಆಗ್ತಾಯಿಲ್ಲ. ಸೊ ನೋಡೋಣ, ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗ ಕಿಚನ್ನಲ್ಲಿ ನಾನು ಸ್ವಲ್ಪ ರೈಸ್ ಮಾಡಿಕೊಂಡೆ. ಹಾಗೆ ಬಿಸಿನೀರನ್ನ ಕೂಡ ಕಾಯಿಸ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ, ಅಂದರೆ ಕಸ ಗುಡಿಸೋದಕ್ಕೆ ಮುಂಚೆ ನಾನು ಚೆನ್ನಾಗಿ ಬಾಯ್ಲ್ ಮಾಡಿರ್ತೀನಿ. ಆಮೇಲೆ ಹೊರಗಡೆ ಎಲ್ಲ ರಂಗೋಲಿ ಹಾಕೋಷ್ಟರಲ್ಲಿ ಸ್ವಲ್ಪ ಅದು ಬೆಚ್ಚಗಾಗಿರುತ್ತೆ. ಆನಂತರ ಕುಡ್ಕೊಂಡು ಇವಾಗ ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ.
ಆ ಥರ ನೋಡಿ ಸ್ನೇಹಿತರೆ ಹೇಗಿದೆ ಅಂತ ಹೇಳಿ. ಏನಕ್ಕೆ ಅಂದರೆ ಮುಖದಲ್ಲಿ ಸಣ್ಣ ಸಣ್ಣ ಪಿಂಪಲ್ಸ್ ಆಗಿತ್ತಾ, ಅದಕ್ಕೆ ಈ ಟ್ರೀಟ್ಮೆಂಟು. ಅದು ಬೆವರ್ಸಾಲೆ ಎಂಥ ಇದು ಇದ್ರೂ ಕೂಡ ಬೆವಿತಾನೆ, ಆದರೂ ಕೂಡ ಕೌದಿ ಹೊಚ್ಕೊಂಡು ಮಲ್ಕೊತಾನೆ, ಅದರಿಂದ ಆಗಿರೋದು ಅದು.
ನಮ್ಮಮ್ಮನು ಬೆವಿ.
ನಮ್ಮನೆಗೆ ಎಲ್ಲರೂ ಹೊಡೆಯರೆ.
ಹಾಗೆ ಸ್ನೇಹಿತರೆ, ಮಕ್ಕಳು ಕೂಡ ಎದ್ದಿದ್ರು, ಅವ್ರದ್ದು ಕೂಡ ಬ್ರಷ್ ಆಯಿತು. ಸೊ ಮಾರ್ನಿಂಗ್ ಅವ್ರು ಸ್ವಲ್ಪ ಲೇಟಾಗಿ ಎದ್ದಿದ್ದು. ಹಾಗೆ ನಮ್ಮ ಮನೆಯವರು ಕೂಡ ಮನೇಲೇ ಇದ್ದಾರೆ, ಕೆಲಸಕ್ಕೆ ಹೋಗಿಲ್ಲ ಇವತ್ತು. ಇವತ್ತು ಅನ್ನೋದಕ್ಕಿಂತ ಇನ್ನು ಮಳೆಗಾಲ ಸ್ಟಾರ್ಟ್ ಆಯ್ತಲ್ವ, ಸೊ ಅವರಿಗೆ ಕೆಲಸ ಅಷ್ಟಕ್ಕಷ್ಟೇ ಇರುತ್ತೆ. ಯಾವಾಗ ಕೆಲಸ ಇರುತ್ತೋ ಆ ಮೂಮೆಂಟಲ್ಲಿ ಹೋಗ್ತಾರೆ. ಇನ್ನು ಉಳ್ಕಿದ್ದ ದಿನ ಎಲ್ಲ ಮನೇಲೇ ಇರ್ತಾರೆ. ಸೊ ನಿನ್ನೆಯಿಂದನೂ ಕೂಡ ಅವ್ರು ಮನೇಲೇ ಇದ್ದಾರೆ. ಅವರು ಕೂಡ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಎದ್ದ ತಕ್ಷಣ ಸ್ನಾನಕ್ಕೆ ಹೋದರು, ಗೊತ್ತಿಲ್ಲ ಯಾಕೆ ಅಂತ ಬಿಟ್ಟು, ಏನಾದರೂ ಊರಿಗೆ ಹೋಗ್ತಾರಾ ಏನ್ವಾ ಅದೇನು ನನಗೆ ಹೇಳಿಲ್ಲ. ಬಟ್ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದರು. ಇನ್ನು ಮಕ್ಕಳು ಕೂಡ ಬ್ರಷ್ ಮಾಡಿಕೊಂಡ್ರು. ಬ್ರಷ್ ಮಾಡ್ಕೊಂಡು ಬಂದ ತಕ್ಷಣ ಅವ್ರಿಗೆ ಕಾಳು ಹಾಕ್ಕೊಡ್ತೀನಿ. ಸೊ ಬಾದಾಮಿ, ದ್ರಾಕ್ಷಿ, ಹೆಸರು ಕಾಳು, ಕಡಲೆಕಾಳು ಆ ಥರದ್ದೆಲ್ಲ ನೆನೆಸಿ ಇಟ್ಟಿರ್ತೀನಿ. ಸ್ನೇಹಿತರೆ, ಬಾದಾಮಿ ತಿನ್ನೋದ್ರಿಂದ ನಮ್ಮ ಜ್ಞಾಪಕ ಶಕ್ತಿ ಚೆನ್ನಾಗಿ ಬರುತ್ತೆ. ಹಾಗೆ ದ್ರಾಕ್ಷಿ ತಿನ್ನೋದ್ರಿಂದ ಸೊ ಮಿನಿಮಮ್ ಒಂದು 5 ದ್ರಾಕ್ಷಿನಾದರೂ ನಾವು ನೈಟ್ ನೆನೆಸ್ಬಿಟ್ಟು ಮಾರ್ನಿಂಗ್ ತಿನ್ನೋದ್ರಿಂದ, ಹಾಳು ಹೊಟ್ಟೆಗೆ ಅಂದರೆ ಏನು ತೊಗೊಳ್ಳದೆ ತಿನ್ನೋದ್ರಿಂದ ನಮಗೆ ನಿಶಕ್ತಿ ಆಗ್ತಿರುತ್ತಲ್ವ, ಸೊ ಅದೆಲ್ಲ ಕಡಿಮೆ ಆಗುತ್ತೆ.
ಕಾಲಕ್ರಮೇಣವಾಗಿ ಅದೆಲ್ಲ ಹೋಗ್ಬಿಡುತ್ತೆ. ಸೊ ನಾನು ಕೂಡ ಅದನ್ನು ಟ್ರೈ ಮಾಡ್ತಾ ಇರ್ತೀನಿ. ಒಂದು ಸ್ವಲ್ಪ ಅವಾಗಿವಾಗ ನಮಗೆ ಸುಸ್ತು ಅಂತ ಅನ್ನಿಸ್ದಾಗ ಒಂದು ಸ್ವಲ್ಪ ದ್ರಾಕ್ಷಿಗಳನ್ನ ನೆನೆ ಹಾಕ್ಕೊಂಡು ಎವ್ರಿ ಡೇ ತಿನ್ನಿ, ತುಂಬಾ ಹೆಲ್ತ್ಗೆ ಒಳ್ಳೆಯದದು. ಹಾಗೆ ಮಕ್ಕಳಿಗೆಲ್ಲ ಕಾಳು ಹಾಕ್ಕೊಟ್ಟು ನೆಕ್ಸ್ಟು ನಾನು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಎದ್ದ ತಕ್ಷಣ ಫಸ್ಟು ರೈಸಿಗೆ ಇಟ್ಕೊಂಡೆ. ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಚೆನ್ನಾಗಿ ಉದುರುದ್ರಾಗಿ ಬರಬೇಕು ಅಂತಂದರೆ ಜಸ್ಟ್ ಒಂದು ವಿಸಿಲ್ ಕೂಗಿಸಿ ಅದೇನು ವಿಸಿಲನ್ನು ನಾವು ತೆಗೀಲಿಕ್ಕೆ ಹೋಗಬಾರ್ದು, ಅದು ಒಳಗಡೆನೆ ತುಂಬ ಚೆನ್ನಾಗಿ ಅಳ್ಕೊಂಡ್ರೆ ಚಿತ್ರಾನ್ನ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಚಿತ್ರಾನ್ನ ಅಂದರೆ ನಾನು ಜಾಸ್ತಿ ಪ್ರಿಪೇರ್ ಮಾಡೋದೇ ಹುಣಸೆ ಹುಳಿ ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಕ್ಳಿಗೆ ಬಾಕ್ಸಿಗೆ ನಾವು ಕಟ್ಟೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಕೆಟ್ಟೋಗೋದಿಲ್ಲ. ಸಮ್ಮರಲ್ಲೂ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಚಿತ್ರಾನ್ನ ನನಗೆ ತುಂಬ ಇಷ್ಟ, ಈ ಥರದ ಚಿತ್ರಾನ್ನ ನನಗೆ ತುಂಬ ಇಷ್ಟ. ಬಟ್ ಬೇರೆ ಥರ ಚಿತ್ರಾನ್ನ ಮಾಡಿದರೆ ಅಷ್ಟು ಇಷ್ಟಪಡಲ್ಲ, ಬಟ್ ಈ ಥರ ಹುಣಸೆ ಹುಳಿ ಹಾಕಿ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಇನ್ನು ನನ್ನ ಮಗಳಿಗಂತೂ ಚಿತ್ರಾನ್ನ ತುಂಬ ಇಷ್ಟ, ಎವ್ರಿ ಡೇ ಮಾಡಿಕೊಟ್ರು ಚಿತ್ರಾನ್ನ ತಿಂತಾಳೆ. ದಿನದಲ್ಲಿ 3 ಹೊತ್ತು ಬೇಕಿದ್ದರೂ ಚಿತ್ರಾನ್ನ ತಿಂತಾಳೆ, ಅಷ್ಟೊಂದು ಇಷ್ಟ ಅವಳಿಗೆ. ಸೊ ಅವಳೇ ಹೇಳಿದ್ದು ಮಾರ್ನಿಂಗ್ ಚಿತ್ರಾನ್ನ ಮಾಡು ಅಮ್ಮ ಅಂತ ಹೇಳ್ಬಿಟ್ಟು ನೈಟ್ ಹೇಳಿದ್ಲು. ಸೊ ನೈಟ್ ಹೇಗಿದ್ರು ಚರ್ಚೆ ಇದ್ದೇ ಇರುತ್ತಲ್ವ, ಹಾಗಾಗಿ. ಹಾಗೆ ಇವಾಗ ಮಕ್ಕಳದ್ದು ಕೂಡ ಸ್ನಾನ, ಮಕ್ಕಳದ್ದು ಸಾರಿ ಮಗನ ಮಾತ್ರ ಸ್ನಾನ ಆಗಿತ್ತು, ಇನ್ನೂ ಒಂದು 3/4 ಗಂಟೆ ಇತ್ತು ಅಂತ ಹೇಳ್ಬಿಟ್ಟು ನಮ್ಮನೆಯವರು ಹಾಗೆ ಡ್ರಾಯರ್ ಬನ್ನಿನಲ್ಲೇ ತಿಂಡಿ ತಿನ್ನೋ ಕೂರಿಸಿದ್ರು. ಹಾಗೆ ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋದ್ಮೇಲೆ ನಾನು ಕೂಡ ಸ್ನಾನ ಪೂಜೆ ಮಾಡಿಕೊಂಡೆ. ಸೊ ಈ ಒಂದು 4-5 ಡೇಸ್ ಏನೂ ಪೂಜೆ ಇರಲ್ಲ, ಸಾರಿ 4 ಡೇಸ್ ಏನೂ ಪೂಜೆನೇ ಇರೋದಿಲ್ಲ. ಅದು ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗ್ತಿರುತ್ತೆ. ನಾನು ಪೀರಿಯಡ್ ಆದೆ ಅಂತ ನನಗೆ ಬೇಜಾರಾಗಲ್ಲ, ಯಾಕೆಂದರೆ ಪ್ರತಿಯೊಂದು ಹೆಣ್ಮಕ್ಳ ಒಂದು ಋತುಚಕ್ರ ಅದು ಆಗಲೇಬೇಕು. ಆದೆ ಅಂತ ಬೇಜಾರಾಗಲ್ಲ, ಬಟ್ ಪೂಜೆ ಮಿಸ್ ಆಗುತ್ತಲ್ಲವ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರಾಗುತ್ತೆ. ಸೊ ಇವಾಗ ನಾನು ಕೂಡ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಗಿನ ಬ್ರೇಕ್ಫಾಸ್ಟನ್ನು ಮಾಡ್ತಾಯಿದ್ದೀನಿ. ಸೊ ಅದೇ ಮಾಮೂಲು ಹೇಳಿದೆ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಚಿತ್ರಾನ್ನ ಮಾಡ್ಕೊಂಡಿದ್ದೆ ಅಂತ ಹೇಳಿ. ನಮ್ಮ ಮನೆಯವರು ಕೂಡ ಚಿತ್ರಾನ್ನ ತಿಂದುಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾರೆ. ಮನೇಲಿ ಏನೂ ಕೆಲಸ ಇರಲ್ಲ ನೋಡಿ, ಹಾಗಾಗಿ. ಹಾಗೆಯೇ ನಮ್ಮ ಮನೆ ಹಿಂದ್ಗಡೆ ಆಂಟಿ ಬಂದಿದ್ದರು. ಸೊ ಮಾರ್ನಿಂಗೇ ಬಂದುಬಿಟ್ಟು ಸಸಿಗಳನ್ನ ಕಟ್ಟೋಗಿದ್ದಾರೆ, ಸಾವಂತಿಗೆ ಸಸಿ. ಸೊ ಇದು ಹೋದ ಸರಿ ಅವರೇ ಕೊಟ್ಟಿರೋಂಥ ಶಾವಂತಿಗೆ ಹೂವಿನ ಸಸಿ, ಅದು ಅವರ ಮಗಳ ಊರಲ್ಲಿತ್ತಂತೆ. ಸೊ ಹಾಗಾಗಿ ನಿನ್ನೆ ಹೋಗಿದ್ವಿ ಅಂತ ಕಿತ್ಕೊಂಡು ಬಂದರು. ಅವ್ರ ಮನೆ ಅದೇ ನಮ್ಮ ಮನೆ ಹಿಂದ್ಗಡೆ, ಬಟ್ ಟೆರೆಸ್ ಮೇಲಿದ್ದಾರೆ, ಅಂದರೆ ಸೆಕೆಂಡ್ ಆಫ್ಟರಲ್ಲಿದ್ದಾರೆ. ನಾವು ಮೇಲ್ಗಡೆ ಇಲ್ಲಿ ಪಾಟಲ್ಲಿ ಹಚ್ಚೋಣ, ನೀನು ಹೊರಗಡೆ ಹಚ್ತಿರ್ತೀಯ ಅಂದರೆ ನಾನು ಹೂಗಳನ್ನು ಗಿಡಗಳನ್ನ ಬೆಳೆಸೋದಿಲ್ಲ, ನನಗೆ ಕ್ರೇಜ್ ಇದೆ ಅಲ್ವಾ. ಸೊ ನೋಡ್ತಿರ್ತಾರೆ ಆಂಟಿ ಮೇಲ್ಗಡೆ ನಿಂತ್ಕೊಂಡು. ಅವರೇ ಹೇಳಿದರು ಒಂದು ಸಾರಿ ನಮ್ಮ ಮಗಳ ಮನೇಲಿ ಸಾವಂತಿಗೆ ಸಸಿ ತುಂಬ ಇದೆ, ಒಂದು ಸಾರಿ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರಂತೆ. ನೆನಪಿಂದ ನನಗೋಸ್ಕರ ಸಾವಂತಿಗೆ ಸಸಿನ ತೊಗೊಂಡು ಬಂದು ಕೊಟ್ಟಿದ್ದರು. ಸೊ thanks aunty ಅಂತ ಹೇಳ್ತೀನಿ. ಯಾಕೆಂದರೆ ನನಗೆ ಈ ಥರ ಎಲ್ಲ ಗಿಡಗಳನ್ನ ಹಚ್ಚೋದು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಮನೆಯವ್ರ ಮನೇಲಿದ್ದಾಗ ಏನು ಮಾಡ್ತೀನಿ ಅಂದರೆ ಫೋರ್ಸಿಬಲಿ ನಮ್ಮ ಮನೆಯವ್ರಿಗೆ ಹಚ್ಚೋದಕ್ಕೆ ಕೂರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಅವರು ಕೈಯಲ್ಲಿ ಗಿಡಗಳನ್ನ ಹಚ್ಚಿದರೆ. ಹಾಗಾಗಿ ಹಾಗಂತ ನಿಮ್ಮ ಕೈಯಲ್ಲಿ ಬರಲ್ಲ ಅನ್ನೋದಕ್ಕೆ ಹೋಗಬೇಡಿ. ಸೊ ನನ್ನ ಕೈಯಲ್ಲೂ ಬರುತ್ತೆ, ಬಟ್ ಅವರಿದ್ದಾಗ ನಾನು ಅದನ್ನು ಮಾಡಲ್ಲ, ಅವ್ರನ್ನೇ ಕೂರಿಸ್ಬಿಡ್ತೀನಿ. ಸೊ ಒಂದು ಫೋಟೋ ತೆಗಿತೀನಿ, ಈ ಕಡೆ ನೋಡಿ ಅಂದರೆ ನೋಡ್ತಿರ್ಬೋದು ಯಾವ ಥರ ಪೋಸ್ ಕೊಟ್ಟರು ಅಂದರೆ ಆ ಥರ ಪೋಸ್ ಕೊಡ್ತಾರೆ. ಸೊ ಒಂದು 10ರಿಂದ ಒಂದು 12 ಸಸಿ ಇತ್ತೇನೋ, ಅದನ್ನೆಲ್ಲ ನಮ್ಮ ಮನೆಯವರು ಹಚ್ಚಿಬಿಟ್ಟು ಹಾಗೆ ಮಲ್ಕೊಂಡಿದ್ರು ಅವರು. ಸೊ ನಾನು ಬಂದುಬಿಟ್ಟು ಸ್ವಲ್ಪ ಮಿಷನ್ ನಂದು ರಿಪೇರಿ ಇತ್ತು. ರಿಪೇರಿ ಅಂತಂದರೆ ಸ್ಟಿಚಿಂಗ್ಸ್ ಎಲ್ಲ ಲೂಸ್ ಲೂಸಾಗಿ ಬೀಳ್ತಾಯಿತ್ತು, ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ. ಹಾಗೆ ನಮ್ಮ ಮನೆಯವರು ಒಂದು ಪ್ಯಾಂಟ್ ಕೂಡ ಇಟ್ಟಿದ್ದಾರೆ ಕೆಳಗಡೆ ಎಲ್ಲ ಕಟ್ ಮಾಡಿಬಿಟ್ಟು, ಅದನ್ನು ಕೂಡ ಸ್ಟಿಚ್ ಮಾಡಬೇಕಿತ್ತು. ಹಾಗೆ ಬ್ಲೌಸಸ್ ಅಂತೂ ತುಂಬ ಇದೆ ಸ್ನೇಹಿತರೆ. ಸೊ ಬ್ಲೌಸ್ ಹೊಲಿಯೋದಕ್ಕೇ ಆಗ್ತಾಯಿಲ್ಲ ನನ್ನ ಕಡೆಯಿಂದ. ಸೊ ನಾನು ಹೇಳಿದ್ನಲ್ವ, ನನ್ನ ಒಂದು ಮಾರ್ನಿಂಗ್ ಬೇಗ ಏಳೋದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ ಅಂದರೆ ಖಂಡಿತ ನಾನು ಮತ್ತೆ ಬ್ಲೌಸ್ ಸ್ಟಿಚಸ್ ಎಲ್ಲ ಮಾಡ್ತೀನಿ, ಅದೇನೇ ನನಗೆ ಆಗ್ತಿಲ್ಲ. ಸೊ ನೈಟು ಮಲಗೋದು ಕೂಡ ಲೇಟ್ ಆಗುತ್ತೆ, ಸ್ವಲ್ಪ ಟಯರ್ಡ್ ಅಂತಲೇ ಆಗಿರ್ತೀನಿ, ಮಾರ್ನಿಂಗ್ ಏಳೋದು ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗೆ ನನ್ನ ಮಿಷನ್ ನಾನು ಹೇಳಿದೆ, ಸೊ ಅದು ಆಯಿಲಿಂಗ್ ಮಾಡಿರಲಿಲ್ಲ. ಹಾಗೆ ಇನ್ನೊಂದು ಸ್ವಲ್ಪ ದಾರ ಎಲ್ಲ ಸಿಕ್ಕಾಕ್ಕೊಂಡ್ರೆ ಅದು ಬರೋದೇ ಇಲ್ಲ, ಹಾಗಾಗಿ ಅದನ್ನು ಎಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಈ ಒಂದು ಪೋರ್ಷನನ್ನು ಬಿಚ್ಕೊಳ್ತಾ ಇದ್ದೀನಲ್ವ, ಸೊ ನನ್ನ ಮಿಷನ್ನು ಸ್ಟಾರ್ಟಿಂಗ್ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ತುಂಬ ಸಾರಿ ನಾನು ಮಿಷನ್ ಎಲ್ಲ ರಿಪೇರಿ ಮಾಡ್ತಾರಲ್ವ, ಸೊ ಅವ್ರ ಹತ್ರ ಒಯ್ತಾ ಇದ್ದೆ ನಾನು. ಸೊ ನೋಡ್ತಾ ಇರ್ಬೋದು, ಇಷ್ಟೇ ಇಷ್ಟು ಥ್ರೆಡ್ ಇದ್ದಿದ್ದು, ಅದಕ್ಕೋಸ್ಕರ ನನ್ನ ಲೂಸ್ ಸ್ಟಿಚ್ ಬೀಳ್ತಾಯಿತ್ತು. ಸೊ ನಾನು ಮಿಷನ್ ರಿಪೇರಿ ಮಾಡೋರ ಹತ್ರ ಒಯ್ದಾಗ ಅದು ತೆಗೆದುಬಿಟ್ಟು ಅವ್ರು ಅದರಲ್ಲಿರೋ ದಾರ ತೆಗೆದುಬಿಟ್ಟು ಅದಕ್ಕೇ 50 ರೂಪಾಯಿ 100 ರೂಪಾಯಿ ಎಲ್ಲ ಚಾರ್ಜಸ್ ಮಾಡ್ಕೊಳ್ತಾಯಿದ್ರು. ಸೊ ನಾನೇನು ಮಾಡಿದೆ, ಒಂದು 3-4 ಟೈಮ್ ಒಯ್ದೆ. ಸೊ ಒಯ್ದ ಮೇಲೆ ನಾನೇ ಅದನ್ನು ಟ್ರೈ ಮಾಡಿದೆ. ಒಂದು ಸಾರಿ ಟ್ರೈ ಮಾಡಿ ಸಿಕ್ಕಾಪಟ್ಟೆ ನಾನು ಎಡವಟ್ಟು ಮಾಡ್ಕೊಂಡಿದ್ದೆ. ಅದು ಹೆಂಗೆ ಕೂರಿಸ್ಬೇಕು ಅಂತಲೇ ಗೊತ್ತಾಗ್ತಾನೆ ಇಲ್ಲ. ನಾನು ಪರ್ಫೆಕ್ಟಾಗಿ ನೋಡಿಬಿಟ್ಟು ತೆಗಿಲಿಲ್ಲ. ಆಮೇಲೆ ಅದೇನೇನೋ ಮಾಡಿ ಕೂರಿಸ್ದೆ ನಾನು. ಸೊ ಅದನ್ನು ಓಪನ್ ಮಾಡಿದ್ರೆ ಅದು ಹೇಗಿರುತ್ತೆ ಒಂದು ಸಾರಿ ನೋಡ್ಕೊಂಡು ಓಪನ್ ಮಾಡಿ. ಸೊ ಫಸ್ಟ್ ಟೈಮ್ ಸ್ವಲ್ಪ ಕಿರಿಕಿರಿ ಅಂತ ಅನಿಸುತ್ತೆ ನಮಗೆ ಅದನ್ನು ಕೂರಿಸೋದಕ್ಕೆ, ಆಮೇಲೆ ಎಲ್ಲ ಸರಿಯಾಗುತ್ತೆ ಸ್ನೇಹಿತರೆ. ಸೊ ನಾನಿವಾಗ ಅದರಲ್ಲಿರೋ ಒಂದು ಧೂಳೇನಿತ್ತು ಅದನ್ನೆಲ್ಲ ತೆಗೆದುಬಿಟ್ಟು ಇವಾಗ ನೆಕ್ಸ್ಟು ಅದಕ್ಕೆ ಆಯಿಲಿಂಗ್ ಮಾಡಿಕೊಂಡು, ಚೆನ್ನಾಗಿ ಆಯಿಲಿಂಗ್ ಮಾಡಿಕೊಂಡು ಸ್ವಲ್ಪ ಹೊತ್ತೊಂದು 10 ನಿಮಿಷ ಮಿಷನನ್ನು ತುಳ್ಕೊಂಡು ಬಿಡ್ತೀನಿ. ಹಾಗೆ ನಾನು ಮಿಷನನ್ಗೆ ಆಯಿಲಿಂಗ್ ಮಾಡುವಾಗಲೇ ಬೇಳೆ ಎಲ್ಲ ಬೇಯಿಸೋದಕ್ಕಿಟ್ಟಿದ್ದೆ. ಇವಾಗ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಡಿದ್ದೀನಿ ಸಾಂಬಾರು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಅವರು ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಸ್ವಲ್ಪ ಸಾಂಬಾರಿಗೆ ಒಗ್ಗರಣೆ ಕೊಡೋದನ್ನು ನಾನು ಬಿಟ್ಬಿಟ್ಟು, ಅಥವಾ ಹೆಸರು ಬೇಳೆ ಮತ್ತು ಪಾಲಕ್ ಸೊಪ್ಪಿತ್ತು, ಅದಕ್ಕೆ ಒಂದು 2 ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ಸಖತ್ತಾಗಿತ್ತು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ಸೊ ಸ್ವಲ್ಪ ತರಕಾರಿ ಏನಿತ್ತು ಅದನ್ನೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ತಿರ್ತೀನಿ ಅವಾಗ ಅವಾಗ, ಅದು ಇದು ಮಿಕ್ಸ್ ಮಾಡಿ ಮಾಡ್ತಿರ್ತೀನಿ. ಟೇಸ್ಟ್ ನೋಡ್ತಾ ಇರ್ತೀನಿ, ಚೆನ್ನಾಗಿದ್ದರೆ ಕಂಟಿನ್ಯೂ ಮಾಡ್ತೀನಿ, ಚೆನ್ನಾಗಿಲ್ಲ ಅಂದರೆ ಡಿಸ್ಕಂಟಿನ್ಯೂ ಮಾಡಿಬಿಡ್ತೀನಿ, ಸಾರಿ. ಹಾಗೆ ಸ್ನೇಹಿತರೆ, ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಬೌಲ್ ಹೆಸರು ಬೇಳೆ, ಅದಕ್ಕೆ ಒಂದು ಕಾಲು ಬೌಲಷ್ಟು ಅಕ್ಕಿಯನ್ನು ಹಾಕಿಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಇದು ಒಂದು 2 ತಾಸು ನೆಂದರೆ ಸಾಕಾಗುತ್ತೆ. ಹಾಗೆ ನಮ್ಮ ಮನೆಯವರು ಇಲ್ಲ ನನಗೆ ಊಟ ಬೇಡ ಅಂತ ಹೇಳ್ಬಿಟ್ಟು ಅವ್ರು ಶೇಂಗಾ ಬೆಲ್ಲ ತಿಂದರು, ಯಾಕು ಅಂತ ಗೊತ್ತಿಲ್ಲ ನನಗೆ. ಸೊ ನನಗೆ ಹೊಟ್ಟೆ ತುಂಬ ಹಸಿತಿತ್ತು, ಅವ್ರಿಗೋಸ್ಕರ ನಾನು ವೆಯ್ಟ್ ಮಾಡ್ತಾನೆ ಇದ್ದೆ. ಸೊ ಆಲ್ರೆಡಿ 3:30 ಆಗೋಯ್ತು. ಸೊ ವೆಯ್ಟ್ ಮಾಡಿದೆ ಅವ್ರು ಹೇಳೋ ತನಕ. ಎದ್ಮೇಲೆ ಊಟ ಬೇಡ ಅಂದರು ಅಂತೇಳ್ಬಿಟ್ಟು ನಾನು ಊಟ ಮಾಡ್ತಾಯಿದ್ದೀನಿ. ಸಾಂಬಾರು ಮಾತ್ರ ಸಖತ್ತಾಗಿತ್ತು. ಹಾಗೆ ಸ್ನೇಹಿತರೆ, ಮತ್ತೆ ನಾನು ಈವ್ನಿಂಗ್ ರುಟೀನನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಹೋಗ್ಬಿಟ್ಟು ಮಗನ್ನ ಪಿಕಪ್ ಮಾಡ್ಕೊಂಡು ಬಂದೆ, ನನ್ನ ಮನೆಯವರು ಮಗಳನ್ನ ಪಿಕಪ್ ಮಾಡ್ಕೊಂಡು ಬಂದರು.
ಸೊ ಅವರಿಗೆ ಹೋಗಿ ಅಂದರೆ ಅವ್ರು ಯಾಕೋ ಹೋಗಲಿಲ್ಲ, ಹಾಗಾಗಿ ನಾನೇ ಹೋಗಿದ್ದೆ. ಹಾಗೆ ಇವಾಗ ಹೆಸರು ಬೇಳೆನೂ ಕೂಡ ಚೆನ್ನಾಗಿ ನೆನೆಯಿತು. ಒಂದು 2ರಿಂದ 3 ತಾಸು ನಾನು ನೆನೆಸಿಟ್ಕೊಂಡಿದ್ದೆ. ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಶುಂಠಿ ಮತ್ತು ಬೆಲ್ಲ ತೊಗೊಂಡಿದ್ದೀನಿ. ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಏನು ಇರೋದಿಲ್ಲ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದ್ರ ಜೊತೆ ನಾನು ಕೊಬ್ಬರಿ ಚಟ್ನಿನೂ ಕೂಡ ಮಾಡ್ಕೊಂಡಿದ್ದೀನಿ. ಮೊದಲೇ ಏನು ಮಾಡಬೇಕು ಅಂದರೆ ಈ ಹೆಸರು ಬೇಳೆ ಮತ್ತು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಒಂದು ಬೆಲ್ಲ ಅದೆಲ್ಲ ಏನಿದೆ ಅದನ್ನು ನಾವು ರುಬ್ಕೋಬೇಕು. ನೀರನ್ನ ನೀವು ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಥಿಕ್ನೆಸ್ ಕೂಡ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಉಪ್ಪು ಹಾಕ್ಬಿಟ್ಟು ಒಂದ್ಸರಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಬೇಳೆ ಸೋಸಿದ್ನಲ್ವ, ಸೊ ಆ ನೀರು ಹಾಗೆ ಇಟ್ಕೊಂಡಿದ್ದೀನಿ. ನಮಗೆ ನೀರು ಏನಾದರೂ ಬೇಕು ಅನ್ಸಿದ್ರೆ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥಿಕ್ನೆಸ್ಸಲ್ಲಿ ಇರಬೇಕು, ನೋಡ್ತೀರಲ್ವ ನೀವು. ಸೊ ಈ ಒಂದು ಬ್ಯಾಟರಲ್ಲಿ ಇರಬೇಕು ಇದೊಂದು. ಇದನ್ನು ನಾನು ಇಲ್ಲಿ ಒಂದು ಹಾಲಿನ ಸಾರಿ ಮೊಸರು ಪ್ಯಾಕೆಟ್ ಇತ್ತು, ಅದು ತೊಗೊಂಡಿದ್ದೆ. ಸ್ವಲ್ಪ ದೊಡ್ಡದು ಬೇಕಿತ್ತು, ಬಟ್ ದೊಡ್ಡದಿರಲಿಲ್ಲ ನಮ್ಮ ಮನೇಲಿ, ಚಿಕ್ಕದಿತ್ತು. ಸೊ ಹಾಗಾಗಿ ಇದರಲ್ಲೇ ಮಾಡಿಕೊಂಡೆ. ದೊಡ್ಡದಾಗಿದ್ದರೆ ಎಲ್ಲ ಒಂದೇ ಪ್ಯಾಕೆಟಲ್ಲಿ ಒಂದೇ ಸರಿಗೆ ಆಗಿರೋದು, ಬಟ್ ಚಿಕ್ಕದ್ರಲ್ವಲ್ಲ, ಸೊ ಎರಡು ಸರಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಮೇಲ್ಗಡೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಸ್ವಲ್ಪ ಕಟ್ ಮಾಡಿಕೊಂಡು ಈ ರೀತಿ ಎಣ್ಣೆಯಲ್ಲಿ ಹಾಕ್ಕೊಳ್ಳೋದು. ಇದನ್ನು ನಾವು ಹೆಸರು ಬೇಳೆ ಕಡಗ ಅಂತ ಕರಿತೀವಿ. ಸೊ ಇದು ತುಂಬ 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 ಓಲ್ಡ್ ರೆಸಿಪಿ. ಇದನ್ನು ಅಜ್ಜಿ ಎಲ್ಲ ಮಾಡಿಕೊಡ್ತಾಯಿದ್ರು ನಮಗೆ. ಸೊ ಅಜ್ಜಿ ಊರಿಗೆ ಹೋದಾಗೆಲ್ಲ ಏನಾದರೂ ಕೇಳ್ತಾ ಇದ್ವಲ್ವ, ಸೊ ಅವಾಗ ಅಜ್ಜಿ ಈ ಥರ ಎಲ್ಲ ಹೆಸರು ಬೇಳೆನ ನೆನೆಸ್ಬಿಟ್ಟು ಅದನ್ನು ಈ ರೀತಿ ಮಾಡಿಕೊಡ್ತಾಯಿದ್ರು. ಇದನ್ನು ನಾವೆಲ್ಲ ಕೈಯಲ್ಲಿ ಹಿಡ್ಕೊಂಡು ಓಣಿ ತುಂಬ ಎಲ್ಲ ಓಡಾಡ್ಕೊಂಡು ತಿಂತಾಯಿದ್ವಿ. ಸೊ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು. ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿರುತ್ತೆ ಮಾಡೋದು. ಇದನ್ನು ಇವಾಗ ಎಣ್ಣೆಯಲ್ಲಿ ಬಿಟ್ಕೊಂಡು ಸ್ವಲ್ಪ ಅದು ಮೇಲೆ ಏಳೋವರೆಗೂ ವೆಯ್ಟ್ ಮಾಡಬೇಕು. ಆ ನಂತರ ಎರಡೂ ಕಡೆ ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿದ್ರೆ ಹೆಸರುಬೇಳೆ ಕಡಗ ರೆಡಿ ಆಗುತ್ತೆ. ಸೊ ನಮ್ಮ ಮನೆಯವ್ರು ನಾನು ಕೂಡ ಟ್ರೈ ಮಾಡ್ತೀನಿ ನೋಡೋಣ ಅಂತ ಬಿಟ್ಟು ಬಂದರು. ಬಟ್ ಅವ್ರಿಗೆ ಅದು ಬರಲಿಲ್ಲ, ಕಡ್ಗ ಮಾಡೋದಕ್ಕೆ ಬರಲಿಲ್ಲ ರೌಂಡ್ ಶೇಪಲ್ಲಿ. ಸೊ ಹಾಗಾಗಿ ಡಾಟ್ ಡಾಟ್ಸ್ ಅಂದರೆ ಬೂಂದಿ ಕಾಳೆಲ್ಲ ಇಡ್ತೀವಲ್ವ, ಸೊ ಆ ಥರ ಇಡ್ತಾಯಿದ್ದಾರೆ. ಸೊ ನಂದೊಂದು ಹೊಸ ರೆಸಿಪಿ, ಇದನ್ನೊಂದು ಸರಿ ಟ್ರೈ ಮಾಡು ಅಂತ ಹೇಳ್ಬಿಟ್ಟು ಅವರು ಕೂಡ ಮಾಡ್ತಾಯಿದ್ರು. ಸೊ ಓಕೆ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಆದೆ.
ಬಳಿ.
ತಡೆ ಕೊರಕ, ಈ ಕಡೆ ತಿರ್ಗಿಸ್ ಬಳಿನ. ಏಯ್, ಇಲ್ಲಿ ಏನ ಹತ್ತೆ ತಡಿ ನೋಡ್ತಾನೆ.
ಈ ರೀತಿ ಸಿಂಪಲ್ಲಾಗಿ ನೀವು ಕೂಡ ಈವ್ನಿಂಗ್ ಸ್ನ್ಯಾಕ್ಸ್ನ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಆಟ ಆಡ್ಕೊಂಡೆಲ್ಲ ತಿಂತಾ ಇರ್ತಾರೆ. ಹಾಗೆ ಸ್ನೇಹಿತರೆ, ಈ ಒಂದು ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye. ಒಂದ್ಸಾರಿ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ.